ಧಾರವಾಡದಲ್ಲಿ ನಾಲ್ಕನೇ ರಾಜ್ಯ ಮಟ್ಟದ ಅಸಂಘಟಿತ ಕಾರ್ಮಿಕರ ಬೃಹತ್ ಸಮಾವೇಶ ವಿವಿಧ ರಂಗಗಳಲ್ಲಿ ಕೆಲಸ ಮಾಡುತ್ತಿರುವ ಅಸಂಘಟಿತ ಕಾರ್ಮಿಕರ ಕುಂದುಕೊರತೆಗಳನ್ನು ಹಾಗೂ ಶೋಷಿತ ಕಾರ್ಮಿಕರ ಕಾನೂನು ಹೋರಾಟ ಮತ್ತು ಸಹಾಯ ಸವಲತ್ತುಗಳ ಮಾಹಿತಿ ಒದಗಿಸುವ ಹಾಗೂ ಅಸಂಘಟಿತ ಕಾರ್ಮಿಕರ ಸಂಘಟನೆ ನಿಟ್ಟನಲ್ಲಿ ರಾಜ್ಯ ಮಟ್ಟದ ಅಸಂಘಟಿತ ಕಾರ್ಮಿಕರ ನಾಲ್ಕನೇ ಬೃಹತ್ ಸಮಾವೇಶವನ್ನು ಧಾರವಾಡದ ನೌಕರರ ಭವನದಲ್ಲಿ ದಿನಾಂಕ ಇಪ್ಪತ್ತೈದು ರವಿವಾರದಂದು ಹಮ್ಮಿಕೊಳ್ಳಲಾಗಿದೆ ಅಂತ ಸಂಘಟನಾ ಪದಾಧಿಕಾರಿಗಳು ತಿಳಿಸಿದ್ದಾರೆ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರು ಆದ ಜಿ ಹೊನ್ನಪ್ಪ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರತ್ನಮಾಲ ಮೋಳೆ ಸಂಸ್ಥಾಪಕ ಅಧ್ಯಕ್ಷರು ಆದ ಕುಪೇಂದ್ರಪ್ಪ ಐನೂರು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಮತಾ ರೆಡ್ಡಿ ಮಾತನಾಡಿ ಈ ಸಂಘಟನೆಯು ರಾಜ್ಯದ ಇಪ್ಪತ್ತ ಎರಡು ಜಿಲ್ಲೆಗಳಲ್ಲಿ ಸಕ್ರಿಯವಾಗಿ ಕೆಲಸ ಇದೆ ವಿವಿಧ ಕ್ಷೇತ್ರದಲ್ಲಿ ಬರುವ ಅಸಂಘಟಿತ ಕಾರ್ಮಿಕರ ವಿವಿಧ ಕಲ್ಯಾಣ ಮಂಡಳಿಗಳು ಸ್ಥಾಪನೆಯಾಗಬೇಕಾಗಿದೆ ಸಮಾವೇಶದಲ್ಲಿ ಅಸಂಘಟಿತ ಕಾರ್ಮಿಕರ ವಿವಿಧ ಬೇಡಿಕೆಗಳು ಕುರಿತಂತೆ ಸರ್ಕಾರದ ಗಮನ ಸೆಳೆದು ಎಚ್ಚರಿಕೆಯ ಸಂದೇಶವನ್ನು ಕೂಡ ರವಾನಿಸಿದರು ಎಂದಿದ್ದಾರೆ ಸಮಾವೇಶಕ್ಕೆ ಜಿಲ್ಲಾ ಉಸ್ತುವಾರಿ ಹಾಗೂ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಮತ್ತು ವಿವಿಧ ಶಾಸಕರು ಗಣ್ಯರು ಸೇರಿ ಉನ್ನತ ಅಧಿಕಾರಿಗಳು ಆಗಮಿಸುವವರು ಎಂದು ಅಸಂಘಟಿತ ಕಾರ್ಮಿಕರ ಸಂಘಟನೆಯ ಪದಾಧಿಕಾರಿಗಳು ತಿಳಿಸಿದ್ದಾರೆ ಅಸಂಘಟಿತ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿದ್ರು ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ಧಾರವಾಡ ಜಿಲ್ಲಾ ಸಮಿತಿಯ ವತಿಯಿಂದ ಧಾರವಾಡ ಜಿಲ್ಲಾ ಸಮಿತಿಯ ಜಿಲ್ಲಾ ಅಧ್ಯಕ್ಷರಾದಂಥ ಮಾನ್ಯ ರುದ್ರಯ್ಯ ಚಿಕ್ಕಮಟ್ಟವರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ರಾಜ್ಯ ಪದಾಧಿಕಾರಿಗಳ ಸಮಾವೇಶ ರಾಜ್ಯದ ಒಂದೊಂದು ಜಿಲ್ಲೆಯಲ್ಲಿ ನಡೀತದೆ ಅದರಂತೆ ಧಾರವಾಡದಲ್ಲಿ ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯ ತನಕ ರಾಜ್ಯದ ಇಪ್ಪತ್ತೆರಡು ಜಿಲ್ಲೆಗಳಿಂದ ಬಂದಂಥ ರಾಜ್ಯ ಸಂಘಟನೆ ಹಾಗೂ ಜಿಲ್ಲಾ ಪದಾಧಿಕಾರಿಗಳು ತಾಲೂಕು ಪದಾಧಿಕಾರಿಗಳು ಈ ಸಮಾವೇಶದಲ್ಲಿ ಉಪಸ್ಥಿತಿಯಿದ್ದು ಒಂದು ವರ್ಷದ ಸಂಘಟನೆಯ ಕಾರ್ಯಯೋಜನೆಯನ್ನು ಸಿದ್ಧಪಡಿಸಿ ಆ ನಂತರದಲ್ಲಿ ಸಂಘಟನೆಯನ್ನ ತಮ್ಮ ತಮ್ಮ ಜಿಲ್ಲೆಗಳಲ್ಲಿ ಯಶಸ್ವಿಯಾಗಿ ನಡೆಸಲು ಇದೊಂದು ಸಮಾವೇಶ ನಡೆಸ್ತಾ ಇದ್ದೀವಿ ಈ ಸಮಾವೇಶದಲ್ಲಿ ಸಂಘಟನೆ ಹೋರಾಟ ಸರ್ಕಾರದ ಜೊತೆ ಕಾರ್ಮಿಕರಿಗೆ ಸಿಗಬೇಕಾದಂಥ ಸವಲತ್ತುಗಳ ಬಗ್ಗೆ ಚರ್ಚೆ ನಡೆದು ನಿರ್ಣಯವನ್ನು ಮಾಡಿ ಅದನ್ನು ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸವೂ ಕೂಡ ಈ ಸಮಾವೇಶದಲ್ಲಿ ಆಗ್ತದೆ ನಮ್ಮ ಮುಂದೆ ಹಲವು ಹೋರಾಟಗಳಿದೆ ಬೇಡಿಕೆಗಳಿದೆ ಒಂದು ಯಾವ ಅಂಬೇಡ್ಕರ್ ಸಹಾಯಸ್ತ ಯೋಜನೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತೊಂಬತ್ತಾರು ವಲಯಗಳೇನು ಬರ್ತದೆ ಆ ವಲಯಗಳಿಗೆ ಮೂಲಭೂತ ಸೌಕರ್ಯಗಳು ಸರ್ಕಾರವನ್ನು ಕೊಡಬೇಕು ಅಂತ ಆದರೆ ಅದಕ್ಕೆ ಒಂದು ಸಾಮಾಜಿಕ ಭದ್ರತಾ ಮಂಡಳಿಯನ್ನು ಮಾಡಿ ಸ್ವಂತ ಸಂಪನ್ಮೂಲಕ್ಕಾಗಿ ಆ ಸ್ನೇಹಿತರಿಗೆ ಮೇಲೆ ಲೇಬರ್ ಸೆಸ್ ಹಾಕಬೇಕು ಅನ್ನುವಂಥ ಹೋರಾಟವನ್ನ ಈಗಾಗಲೇ ತೆಗೆದುಕೊಂಡಿದೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಈಗಾಗಲೇ ಮನವಿ ಪತ್ರಗಳನ್ನು ಆಯಾ ಜಿಲ್ಲಾಧಿಕಾರಿಗಳ ಮೂಲಕ ಸಲ್ಲಿಸಿದ್ದೇವೆ ಅದ್ರ ಜೊತೆಯಲ್ಲಿ ಅಡಿಕೆ ಕಾರ್ಮಿಕರು ಕಾಫಿ ತೋಟದಲ್ಲಿ ಕೆಲಸ ಮಾಡಕ್ಕಂಥ ಕಾರ್ಮಿಕರು ಇವತ್ತು ಬಹಳ ದೊಡ್ಡ ಉದ್ಯಮವಾಗಿ ಬೆಳೀತಾ ಇದೆ ನಮಸ್ಕಾರ ನಾಳೆ ದಿನಾಂಕ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಧಾರವಾಡದ ನೌಕರರ ಭವನದಲ್ಲಿ ನಾಲ್ಕನೇ ರಾಜ್ಯ ಮಟ್ಟದ ಅಸ್ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆಯ ರಾಜ್ಯ ಕಾರ್ಯಕಾರಿ ಸಮಾವೇಶ ನಡೀತಾ ಇದೆ ಇದರ ಉದ್ದೇಶ ಅಂದರೆ ರಾಜ್ಯದ ಇಪ್ಪತ್ತೆರಡು ಜಿಲ್ಲೆಗಳಲ್ಲೂ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ ಕಾರ್ಮಿಕ ಪರವಾಗಿ ಸಾಕಷ್ಟು ಕೆಲಸಗಳನ್ನು ಕಾರ್ಮಿಕ ಪದಾಧಿಕಾರಿಗಳು ಈಗಾಗಲೇ ಮಾಡ್ತಾ ಇದ್ದಾರೆ ಅವರ ಒಂದು ಕುಂದು ಕೊರತೆಗಳಿಗೆ ಎಲ್ಲ ಕಾರ್ಮಿಕರ ಪದಾಧಿಕಾರಿಗಳು ಸ್ಪಂದಿಸ್ತಾ ಇದ್ದಾರೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಈ ಸಮಾವೇಶದಲ್ಲಿ ನಾವು ಅವರಿಗೆ ಕೊಟ್ಟು ಯಾವ ಥರ ಕಾರ್ಮಿಕರನ್ನು ನಾವು ಕಾಂಟ್ಯಾಕ್ಟ್ ಮಾಡಬೇಕು ದ ಶೋಷಿತ ಕಾರ್ಮಿಕರಿಗೆ ಯಾವ ಥರ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನುವಂಥ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ಸಮಾವೇಶದ ಮುಖಾಂತರ ನಾವು ಕಾರ್ಮಿಕರಿಗೆ ಪದಾಧಿಕಾರಿಗೆ ಕೊಡ್ತಾ ಇದ್ದೇವೆ ಆ ಕಾರ್ಮಿಕರ ಪದಾಧಿಕಾರಿಗಳ ಈ ಒಂದು ಸಲಹೆಯನ್ನ ಕೊಡೋದು ಕೊಡೋದಕ್ಕೋಸ್ಕರನೇ ಬರೀ ಕಾರ್ಮಿಕರ ಪದಾಧಿಕಾರಿಗಳ ಸಮಾವೇಶ ಅಂತ ಮಾಡ್ತಾ ಇರೋದು ಇದರಲ್ಲಿ ಎಲ್ಲವೂ ಇರುತ್ತದೆ ಕಾರ್ಮಿಕರ ಅಧಿಕಾರಿಗಳಿಂದ ಎಲ್ಲ ಮಾಹಿತಿಗಳು ಇರ್ತವೆ ಕಾನೂನಾತ್ಮಕವಾಗಿ ಹೋರಾಟಗಳನ್ನು ಯಾವ ಥರ ಮಾಡಬೇಕು ಅನ್ನೋ ಮಾಹಿತಿಯನ್ನು ಕೂಡ ನಾವು ಕಾರ್ಮಿಕ ಪದಾಧಿಕಾರಿ ಕೊಡ್ತಾ ಇದ್ದೇವೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಾಳೆ ಇಪ್ಪತ್ತೈದನೇ ತಾರೀಕು ನಡೆಯಲಿದೆ ಧನ್ಯವಾದಗಳು ರತ್ನಮಾಲಾ ಮುಳೆ ರಾಜ್ಯ ಸಂಘಟಿತ ಕಾರ್ಮಿಕರ ರಾಜ್ಯ ಕಾರ್ಯಾಧ್ಯಕ್ಷರು ಇದೇ ತಿಂಗಳು ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಧಾರವಾಡ ನೌಕರ ಭವನದಲ್ಲಿ ರಾಜ್ಯ ಸಂಘಟಿತ ಕಾರ್ಮಿಕರ ಒಂದು ಕಾರ್ಯಕಾರಿಣಿ ಸಭೆಯನ್ನು ಕರೆದಿದ್ದು ನಾವು ಕಳೆದ ಬಾರಿ ಹಾಸನದಲ್ಲಿ ಮೂರನೇ ಸಮಾವೇಶ ನಡೆದಾಗ ನಾವು ಅಲ್ಲಿ ಹೋಗಿದ್ವಿ ನಾವು ಜಿಲ್ಲೆಯ ಉಸ್ತುವಾರಿ ಅಂತ ಸಂತೋಷ್ ಲಾಡೋರು ಅವರು ನಮ್ಮ ಜಿಲ್ಲೆಯವರ ಮತ್ತು ಕಲಗಟ್ಟಿಗೆ ಮತ್ತೆ ಕ್ಷೇತ್ರದ ಶಾಸಕರಾಗಿದ್ದರಿಂದ ನಾವು ಮುಂದಿನ ಸಲ ನಾವು ಧಾರವಾಡದಲ್ಲಿ ಮಾಡ್ತೇವೆ ಅಂತೇಳಿ ಮಾತು ಕೊಟ್ಟಿದ್ವಿ ಅದೇ ರೀತಿ ಒಂದು ಕಾರ್ಯಕ್ರಮ ಮಾಡಿ ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಧಾರವಾಡ ಜಿಲ್ಲೆಯ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆ ವತಿಯಿಂದ ಈ ದಿನ ಧಾರವಾಡ ಜಿಲ್ಲೆಯಲ್ಲಿ ನಾಲ್ಕನೇ ಮಟ್ಟದ ಸಮಾವೇಶವನ್ನು ಮಾಡ್ತಾ ಇದ್ದೇವೆ ಕಳೆದ ಬಾರಿ ಹಾಸನ ಜಿಲ್ಲೆಯಲ್ಲಿ ಆಗಿತ್ತು ಈ ಬಾರಿ ಧಾರವಾಡ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇವೆ ಇದು ನಾವು ಬರೀ ಸಂಘಟಾತ್ಮಕವಾಗಿ ಈ ಅಪೇಕ್ಷಿತರಾಗಿ ಇದನ್ನ ಆಯ್ದ ಆಯ್ಕೆಯನ್ನ ಮಾಡಿ ಇನ್ನೂರ ಹದಿನೇಳು ಜನ ಅಪೇಕ್ಷಿತರಾಗಿ ಈ ರಾಜ್ಯ ಕಾರ್ಯಕಾರಿಣಿ ಸಮಾವೇಶದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ನಮ್ದು ಬರೀ ಕಾರ್ಮಿಕರ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡೋದಲ್ದೇನೆ ಸಂಘಟಾತ್ಮಕವಾಗಿ ಪ್ರತಿ ವರ್ಷ ನಮ್ಮ ರಾಜ್ಯ ಸಂಘಟಿತ ಕಾರ್ಮಿಕರ ಸಂಘಟನೆ ಈ ರೀತಿ ಕಾರ್ಯಕಾರಿಣಿ ಸಮಾವೇಶನ ಮಾಡ್ತಾ ಬಂದಿದೆ ಪ್ರದೀಪ್ ಹೊನ್ನಪ್ಪ ರಾಜ್ಯಾಧ್ಯಕ್ಷ ಸೊ ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರಗಳು ಸೊ ಧಾರವಾಡದಲ್ಲಿ ಈ ಸತಿ ನಾಲ್ಕನೇ ವರ್ಷದ ಸಮಾವೇಶ ನಡೀತಿದೆ ಅದು ನಮ್ಮ ಸರ್ ಅಧ್ಯಕ್ಷತೆಯಲ್ಲಿ ನಡೀತಿದೆ ಸೊ ಪ್ರತಿ ವರ್ಷದಂತೆ ನಾವು ಇಲ್ಲಿ ಪ್ರಮುಖವಾಗಿ ಏನು ಹೇಳ್ತಿದ್ದೀವಿ ಅಂದರೆ ಈ ಸಮಾವೇಶದಲ್ಲಿ ಬರೋ ಅಂಥ ಅಪೇಕ್ಷಿತ ಯಾರು ಅಂತಂದರೆ ಎಲ್ಲ ಜಿಲ್ಲೆಗಳು ಅಂದರೆ ನಮ್ಮ ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ ನಮ್ಮ ಒಂದು ಸಂಘಟನೆ ಸತತವಾಗಿ ನಡೀತಾ ಇದೆ ಸೊ ಅಲ್ಲಿ ಕೆಳಮಟ್ಟಕ್ಕೆ ಹೋಗಿ ವರ್ಕ್ ಮಾಡಬೇಕಾಗುತ್ತೆ ಸೊ ಅಂಥವ್ರು ಯಾರು ಅಂತಂದರೆ ನಮ್ಮ ಅಪೇಕ್ಷಿತರಾಗಿರುವಂಥ ಅಧ್ಯಕ್ಷ ಇರ್ಬೋದು ಪ್ರಧಾನ ಕಾರ್ಯದರ್ಶಿಗಳು ಅವರುಗಳು ಫಸ್ಟ್ ಆಫ್ ಆಲ್ ಅವರಿಗೆ ಇನ್ಫಾರ್ಮೇಷನ್ಗಳನ್ನ ರೀಚ್ ಮಾಡಬೇಕು ಸಂಘಟನೆ ಅಂದರೆ ಏನು ಅಥವಾ ಕಾರ್ಮಿಕರಿಗೆ ಏನೇನೆಲ್ಲ ಇನ್ಫಾರ್ಮೇಷನ್ ಕೊಡಬೇಕು ಕಾರ್ ಕಾರ್ಮಿಕರಿಗೆ ತೊಂದರೆಗಳೇನೇನಿದೆ ಪ್ರತಿಯೊಂದನ್ನು ನಾವೇನು ಮಾಡ್ತೀವಿ ಅವರಿಗೆ ಇನ್ಫಾರ್ಮೇಷನ್ಗಳನ್ನ ಫಸ್ಟು ಅವರಿಗೆ ನಾವು ಬೂಸ್ಟಿಂಗ್ ಕೊಡಬೇಕು ಯಾರೋ ಒಬ್ಬರು ಅಲ್ಲಿ ಹೋದಾಗ ಕಾರ್ಮಿಕರು ಏನೋ ಒಂದು ಕ್ವಶನ್ ಕೇಳ್ತಾರೆ ಅವ್ರಿಗೆ ಗೊತ್ತಿರಬಾರ್ದು ಅನ್ನೋದೇನಿಲ್ಲ ಸೊ ಹಂಗಾಗಿ ಈ ಸಮಾವೇಶದ ಮೂಲಕ ಪ್ರತಿ ವರ್ಷನೂ ಒಂದೊಂದು ಗಳಲ್ಲಿ ಮಾಡ್ತಾ ಹೋಗಿ ಮಾಡ್ತಾ ಹೋಗ್ತೀವಿ ಸೊ ಅವರಿಗೆ ಈ ಸಮಾವೇಶದ ಮೂಲಕ ನಾವೆಲ್ಲ ಕೈ ಜೋಡಿಸಿ ಸೊ ರಾಜ್ಯದವರೆಲ್ಲ ಅವರಿಗೆ ಬೂಸ್ಟಿಂಗ್ ಅಂತ ಕೆಲಸ ಮಾಡ್ತಿದೀವಿ ಸರ್ ಧನ್ಯವಾದಗಳು ಮಮತಾ ರೆಡ್ಡಿ ಅಂತ ಸಂಘಟನಾ ಕಾರ್ಯದರ್ಶಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ